ಚಟುವಟಿಕೆ ಒಂದು. ಕೆಳಗೆ ನೀಡಿರುವ ಪ್ರಮುಖ ಪದಗಳನ್ನು ಬಳಸಿಕೊಂಡು ನಿಮ್ಮ ಸರಳ ವಾಕ್ಯವನ್ನು ಬರೆಯಿರಿ. ನಾನು ನಿಮ್ಮೆಲ್ಲರಿಗೂ ಈ ಪದಗಳನ್ನು ಓದಿ ಹೇಳುತ್ತೇನೆ. ಬಲೂನ್, ಬಾಣ, ಪುಟ್ಟ ಹುಡುಗಿ, ನಾಯಿ, ಹುಡುಗರು, ಪಕ್ಷಿಗಳು, ತರಕಾರಿ ಮಾರಾಟಗಾರರು. ರಾಮ್, ಈ ಚಿತ್ರದಲ್ಲಿ ನೀನು ನೋಡುವುದನ್ನ ಬೋರ್ಡ್ನ ಮೇಲೆ ಬರೆಯಬಹುದೇ? ಹೌದು ಸರ್. ರಾಮ್, ನೀನು ಬೋರ್ಡ್ನ ಮೇಲೆ ಏನು ಬರೆದಿದೆಯಾ ಎಂದು ನನಗೆ ಹೇಳಬಹುದೇ? ನಾನು ಒಂದು ಕೆಂಪು, ಒಂದು ನೀಲಿ, ಒಂದು ಕಿತ್ತಳೆ ಮತ್ತು ಒಂದು ಗುಲಾಬಿ ಬಣ್ಣದ ಬಲೂನ್ ನೋಡಿದೆ. ಇಬ್ಬರು ಹೆಣ್ಣು ಮಕ್ಕಳು ಪರಸ್ಪರ ಏನೋ ಚರ್ಚಿಸುತ್ತಿದ್ದಾರೆ. ಓಹ್, ಒಂದು ನಾಯಿ ಕೆಲವು ಹುಡುಗರ ಕಡೆ ಓಡುತ್ತಿರುವುದನ್ನು ನಾನು ನೋಡಿದೆ. ನಾಯಿ ಅವರನ್ನು ಕಚ್ಚುತ್ತಿದೆ. Very good Ram. ಈಗ ಸ್ನೇಹ, ನೀನು ಬಾ. ಬೋರ್ಡ್ನ ಮೇಲೆ ಏನು ಬರೆದಿದೆಯಾ ಎಂದು ಹೇಳಬಹುದೇ? ನನಗೆ ಒಟ್ಟು ನಾಲ್ಕು ಬಲೂನ್ಗಳು ಕಾಣಿಸುತ್ತಿವೆ. ಒಬ್ಬ ಹುಡುಗ ಕೆಂಪು ಬಣ್ಣದ ಬಲೂನ್ ಹಿಡಿದಿದ್ದಾನೆ. ಕೆಲವು ಹುಡುಗರು ಓಡುತ್ತಿದ್ದಾರೆ. ಕೆಲವರು ಪೂಜೆ ಮಾಡುತ್ತಿದ್ದಾರೆ. ಇದೇ ರೀತಿ ಪೂಜೆಯನ್ನು ನನ್ನ ಹಳ್ಳಿಯಲ್ಲಿ ನೋಡಿದ್ದೇನೆ. ತುಂಬಾ ಚೆನ್ನಾಗಿದೆ ಸ್ನೇಹ. Very good. ಈಗ ಕುನಾಲ್, ನೀನು ಬರೆ. ಸರಿ ಸರ್. ಈಗ ಕುನಾಲ್, ನೀನು ಬೋರ್ಡ್ನ ಮೇಲೆ ಏನು ಬರೆದಿದೆಯಾ ಎಂದು ಹೇಳಬಹುದೇ? ಒಂದು ನಾಯಿ ಓಡುತ್ತಿದೆ. ಕೆಲವರು ಪೂಜೆ ಮಾಡುತ್ತಿದ್ದಾರೆ. ಕೆಲವರು ತರಕಾರಿ ಮಾರಾಟಗಾರರು ತರಕಾರಿಗಳನ್ನು ಮಾರಾಟ ಮಾಡುತ್ತಿರುವುದನ್ನು ನಾವು ನೋಡಬಹುದು. ಇಬ್ಬರು ಹೆಣ್ಣು ಮಕ್ಕಳು ಪರಸ್ಪರ ಮಾತನಾಡುತ್ತಿದ್ದಾರೆ. ಒಬ್ಬ ವ್ಯಕ್ತಿ ತನ್ನ ಮಕ್ಕಳಿಗೆ ಬಲೂನ್ ಮತ್ತು ಬಣ್ಣವನ್ನು ಖರೀದಿಸಿದ ಕಾರಣ ಮಾರಾಟಗಾರನಿಗೆ ಹಣವನ್ನು ಕೊಟ್ಟನು. ತುಂಬಾ ಚೆನ್ನಾಗಿದೆ ಕುನಾಲ್.